ನಮ್ಮ ರಾಜ್ಯದ ಆಸ್ಪತ್ರೆಗಳಲ್ಲಿ ಔಷಧಿ ಕೊರತೆ ಇದೆ ಅನ್ನುವಂಥದ್ದನ್ನ ಪ್ರಶ್ನೆ ಕೇಳಿದ್ದೀನಿ. ಈ ವಿಚಾರದಲ್ಲಿ ಉತ್ತರವನ್ನು ಒದಗಿಸಿದ್ದಾರೆ. ಏನೊಂದು KSMSCL ನಲ್ಲಿ most essential drugs, essential, most essential, very essential ಮೂರ್ ಕೆಟಗರಿ ಮಾಡ್ಕೊಂಡಿರೋದು. ಈ ಮೂರ್ ಕೆಟಗರಿಯ ಡ್ರಗ್ಸ್ 761 ಡ್ರಗ್ಸ್ ಅವೈಲೇಬಲ್ ಇರಲೇಬೇಕು ಕಡ್ಡಾಯವಾಗಿ. ಈ 761 ಔಷಧಿಗಳು ಲಭ್ಯವೇ ಇರಬೇಕು. ಆದ್ರೆ ಇಲ್ಲಿ ಉತ್ತರದಲ್ಲಿ ಕೊಟ್ಟಿದ್ದಾರೆ 475 ಔಷಧಿ ಲಭ್ಯತೆ ಇದೆ, ದಾಸ್ತಾನುಗಳಲ್ಲಿ ಉಗ್ರಾಣಗಳಲ್ಲಿ 344 ಇದೆ ಅಂತ ಕೊಟ್ಟಿದ್ದಾರೆ. ಆಕ್ಚುಲ್ ಇರುವಂತ ಇನ್ಫಾರ್ಮೇಶನ್ 250 ಡ್ರಗ್ಸ್ ಅಷ್ಟೇ, 231 ಮಾತ್ರ ಲಭ್ಯತೆ ಇರೋದು ಸರ್. 761 ಇರಬೇಕಾಗಿರೋ ಜಾಗದಲ್ಲಿ ನೀವು ಕೊಟ್ಟಿರೋ ಉತ್ತರದಲ್ಲಿ 475 ಕೊಟ್ಟಿದ್ದೀರಾ. 475 KSMSCL ನಲ್ಲಿ ಅವೈಲೇಬಲ್ ಇದೆ ಅಂತ. ನೆಕ್ಸ್ಟ್ ಗೋಡೌನ್ ನಲ್ಲಿ ಅವೈಲೇಬಲ್ ಡ್ರಗ್ಸ್ 344 ಕೊಟ್ಟಿದ್ದೀರಾ. ಆಕ್ಚುಲ್ ಇರೋದು 231 ಮಾತ್ರ ಲಭ್ಯ ಇದೆ. 761 ಡ್ರಗ್ಸ್ ಅಲ್ಲಿ ಬರೀ 231 ಇದೆ. ಮತ್ತೆ ಸಭಾಧ್ಯಕ್ಷರೇ, 4 ವರ್ಷಕ್ಕಿಂತ ಹೆಚ್ಚಿನ ಸಮಯ ಆಗಿದೆ, ಯಾವುದು ಟೆಂಡರ್ ಆಗಿಲ್ಲ, ಯಾವುದೂ ಟೆಂಡರ್ ಆಗಿಲ್ಲ. ಸೊ ಈ ರೀತಿ ಮತ್ತು ನ್ಯಾಷನಲ್ ಹೆಲ್ತ್ ಮಿಷನ್ ಇಂದ 157 ಕೋಟಿ ಹಣವನ್ನು ಕೊಟ್ಟಿದ್ದಾರೆ 2024-25ರಲ್ಲಿ. 24-25 ನಲ್ಲಿ 157 ಕೋಟಿ ಮೀಸಲಾಗಿಡುವಂತದ್ದಾಗಿದೆ ಫ್ರೀ ಡ್ರಗ್ಸ್ಗೆ, ಫ್ರೀ ಡ್ರಗ್ ಸರ್ವಿಸಸ್ಗೆ. ಯುಟಿಲೈಸೇಷನ್ ಎಷ್ಟು ಗೊತ್ತಾ? ಇದುವರೆಗೂ ಡಿಸೆಂಬರ್ ವರೆಗೂ ಬರೀ 5.5 ಕೋಟಿ, 3.5% ಮಾತ್ರ ಅಚೀವ್ ಆಗಿದೆ ಸರ್. ಆಯ್ತು, ಇವರಂತೂ ಔಷಧಿ ಕೊಡಲ್ಲ. ಆ ಕೆಳಗಡೆ ಆ ಸಂಸ್ಥೆಗಳು ಕೊಂಡ್ಕೊಳ್ಳಿಕ್ಕೂ ಅದಕ್ಕೂ ಪರ್ಮಿಷನ್ ಸಿಗಲ್ಲ. ನೀವು ಕೊಂಡ್ಕೊಳ್ಳಿ ಅಂತ ಹೇಳ್ತಾರೆ, ಹಣ ಕೊಟ್ಟಿರಲ್ಲ, ಅದಕ್ಕೆ NOC ತಗೊಳ್ಬೇಕು. ಇದು ಯಾವುದೇ KSMSCL ನಿಂದ ಸರ್ ನಿಮ್ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ. ಇದು ಯಾವ್ದು ನಿಮ್ನ ಬೈಬೇಕು ತೆಗಳಬೇಕು ಅನ್ನೋ ಕಲ್ಲ ಏನು ಇಲ್ಲ, just bring it your notice. So ಹಾಗಾಗಿ ಏನೊಂದು ಯುಟಿಲೈಸೇಷನ್ ಏನ್ ಆಗ್ಬೇಕಾಗಿದೆ, ಇವನ್ ನಿಮ್ಮ ಡ್ರಗ್ ಪ್ರೊಕ್ಯೂರ್ಮೆಂಟ್ ಏನು ಬಜೆಟ್ ಅಲೋಕೇಟ್ ಆಗಿದೆಯಲ್ಲ ಸರ್, ಆ ಅಲೋಕೇಟ್ ಆಗಿದ್ದಂತ ಫಂಡ್ ಯುಟಿಲೈಸೇಷನ್ ನೀವು ತಾವು ನೋಡಿ, ಡ್ರಗ್ ಪ್ರೊಕ್ಯೂರ್ಮೆಂಟ್ ಗೆ ಅಂತ ಅಲೋಕೇಶನ್ ಮಾಡಿರುವಂತ ಯುಟಿಲೈಸೇಷನ್ ನೋಡಿ. ಮತ್ತು ಎರಡನೇದು ನ್ಯಾಷನಲ್ ಹೆಲ್ತ್ ಮಿಷನ್ ಅಲ್ಲಿ ಫ್ರೀ ಡ್ರಗ್ ಸಪ್ಲೈ ಸರ್ವಿಸಸ್ ನ ಎಷ್ಟು ಯುಟಿಲೈಸೇಷನ್ ಆಗಿದೆ ನೋಡಿ. ಮತ್ತೆ ನಿಮ್ಮ ವೆಬ್ಸೈಟ್ ಅಲ್ಲೇ ನೋಡ್ಕೊಳ್ಳಿ ಸರ್, 231 ಇದೆ ಸರ್. ಕಳೆದ ಬಾರಿನೂ ನೀವು ಕೌನ್ಸಿಲ್ ನಲ್ಲಿ ಉತ್ತರ ಕೊಡ್ತಾ ಇಷ್ಟೇ ಕೊಟ್ಟಿದ್ದೀರಾ ಡ್ರಗ್ಸ್, ಆದ್ರೆ ಆಕ್ಚುಲ್ ಅವೈಲಬಿಲಿಟಿ ಇಷ್ಟಿದೆ. ಮತ್ತೆ ಅದ್ರ ಜೊತೆಗೆ ನೀವೇನ್ ಪರ್ಮಿಷನ್ ಅವ್ರಿಗೆ ARS ದುಡ್ಡಲ್ಲಿ ನೀವು ಔಷಧಿ ಕೊಂಡ್ಕೊಳ್ಳಿ ಅಂತ ಹೇಳ್ತೀರಾ ಅಲ್ಲ, ಆ ದುಡ್ಡು ಆ ಕೊಂಡ್ಕೊಳ್ಳಿಕ್ಕೆ ಒನ್ ಟೈಮ್ ಮಾತ್ರ ಪರ್ಮಿಷನ್ ಇರ್ತದೆ, ದೊಡ್ಡ ಇನ್ಸ್ಟಿಟ್ಯೂಷನ್ ಇಂದ ನೀವು ಪರ್ಮಿಷನ್. ಅದಾದ್ಮೇಲೆ ಏನೇ ಔಷಧಿ ಕೊಂಡ್ಕೋಬೇಕು ಅಂದ್ರೆ ನೀವು NOC ಕೊಡ್ತಾ ಇರ್ಬೇಕು. ಹಾಗಾಗಿ ಒಂದ್ ಕಡೆ ಔಷಧಿ ಇಲ್ಲ, ಅಥವಾ ಪೇಷಂಟ್ಗೆ ಔಷಧಿ ತಗೊಳ್ಳಿ ಅಂತಾನೂ ಡಾಕ್ಟರ್ ಬರ್ಕೊಡಂಗಿಲ್ಲ. ಆ ಡಾಕ್ಟರ್ ಏನಾರು ಔಷಧಿ ತಗೊಳ್ಳಿ ಅಂತ ಬರ್ಕೊಟ್ರೆ ಅವನನ್ನ ಸಸ್ಪೆನ್ಷನ್. ಇಲ್ಲಿ ಒಂದ್ ಕಡೆ ಔಷಧಿ ಇಲ್ಲ, ಒಂದ್ ಕಡೆ ಔಷಧಿ ಕೊಡ್ತಿಲ್ಲ, ಹಣನೂ ಇದೆ, ಹಣನೂ ಉಪಯೋಗ ಆಗ್ತಿಲ್ಲ. ಈ ರೀತಿ ಔಷಧಿಯ ಪರಿಸ್ಥಿತಿ ಲಭ್ಯತೆ ಹೀಗಿದೆ. ನೆಕ್ಸ್ಟ್ ಯಾವ ಸಂಸ್ಥೆಯಲ್ಲಿ ಒಡಂಬಡಿಕೆ, ಯಾಕಂದ್ರೆ ಇಲ್ಲಿ ಬಂದೆ ಈಗ ರಿಪ್ಲೈ ಸಿಕ್ಕಿತ್ತು, ನಾನು ನೋಡ್ಲಿಕ್ಕೆ ಒಳಗೆ ಬರ್ತಿದ್ದ ಹಾಗೇನೆ ಉತ್ತರ ಸಿಕ್ಕಿರುವಂತದ್ದು. ರಾಜ್ಯದಲ್ಲಿ ನಕಲಿ ಔಷಧಿ ಜಾಲ, ಈ ಮಾಡಿರುವಂತಹ ನಕಲಿ ಔಷಧಿ ಜಾಲವನ್ನ 10 ಇದುವರೆಗೆ ಎಷ್ಟೆಷ್ಟು ಮಾಡಿದರೆ, ಏನ್ ಮೊಕದ್ದಮೆಗಳನ್ನು ಹೂಡಿ ಏನ್ ಪನಿಷ್ಮೆಂಟ್ ಆಗಿದೆಯೋ ಸರ್.
ಏನಾಗ್ತದೆ ನಾನು
ಸರ್ ರಾಜಾರೋಷವಾಗಿ Drug controller, drug inspector sir, 114 sanction post ಇದೆ ಸರ್.
ಆಯ್ತು, ಇವು okay.
ವರ್ಕ್ ಮಾಡ್ತಿರೋರು ಎಷ್ಟು ಗೊತ್ತಾ ಸರ್? ಬರೀ ಎಂಟೇ ಜನ.
Okay.
Only eight people are functioning.
Right.
ಆದ್ರೆ ನಿಮ್ಮ ಡ್ರಗ್ಸ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನೀಸ್ ಎಷ್ಟಿದೆ ಗೊತ್ತಾ ಸರ್? 27,000 37,000 ಡ್ರಗ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನೀಸ್ಗಳಿದಾವೆ.
ಹೌದು.
ಮತ್ತೆ ನಕಲಿ ಇಷ್ಟು.
ಅಲ್ಲ, ಆಯ್ತು, ಏನ್ ಮಾಡ್ಬೇಕೀಗ?
ಅದು ತಕ್ಷಣ ಆ ಖಾಲಿ ಹುದ್ದೆನ ಭರ್ತಿ ಮಾಡುವಂತದ್ದಾಗ್ಬೇಕು.
ನೇಮಕಾತಿ ಮಾಡ್ಬೇಕು. ಓಕೆ.
ಜನಕ್ಕೆ ನೋಡಿ, ಎಲ್ಲಕ್ಕಿಂತ ಸೀರಿಯಸ್ ತಮಗೂ ಗೊತ್ತಿರ್ಲಿ ಸರ್, ಅರ್ಜೆಂಟ್ ಏನು ನಾ ಕೇಳ್ತಿರೋದು ನಕಲಿ ಔಷಧಿಗಳ ಮಾರಾಟ.
ಅಲ್ಲ,
ಇವನ್ ಸ್ವತಃ ಮಂತ್ರಿಗಳು ಒಪ್ಕೊಂಡಿದ್ದಾರೆ, ನಕಲಿ ಔಷಧಿ ಮಾರಾಟ ಹೇರಳವಾಗಿ ಎಲ್ಲೆಂದ್ರೆ ಅಲ್ಲೇ ಸರ್. You imagine ಮಾಡಿ, ಜೀವವೇ ಡೂಪ್ಲಿಕೇಟ್ ಡ್ರಗ್ಸ್, ಸ್ಪೂರಿಯಸ್ ಡ್ರಗ್ಸ್ ಎಲ್ಲ ಅಂಗಡಿನಲ್ಲಿ ಮಾರ್ತಿದ್ದಾರೆ ಅಂದ್ರೆ ಹೇಗಿದು ವ್ಯವಸ್ಥಿತವಾಗಿರೋ ಜಾಲನೆ ಅಲ್ವಾ ಸರ್? ಯಾವ್ದಾದ್ರು ಒಂದು ಫಾರ್ಮಸಿ ಅಂಗಡಿನಲ್ಲಿ ಡೂಪ್ಲಿಕೇಟ್ ಡ್ರಗ್ ಮಾರ್ತಿದ್ದಾರೆ ಅಂದ್ರೆ Sir, imagine the situation, imagine ಮಾಡಿ.
okay. ನಿಮಗೆ
ಇಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತಿಗೂ ಡೂಪ್ಲಿಕೇಟ್ ಡ್ರಗ್, ಸ್ಪೂರಿಯಸ್ ಡ್ರಗ್ ಮಾರಾಟ ಮಾಡ್ಲಿಕ್ಕೆ ಅವಕಾಶ ಆಗಿದೆ ಅಂದ್ರೆ ಪರಿಸ್ಥಿತಿ ಯೋಚನೆ ಮಾಡಿ.
ಡ್ರಗ್ ಇನ್ಸ್ಪೆಕ್ಟರ್ ಕಡಿಮೆ ಇದ್ದಾರೆ.